ಅತ್ಯಂತ ಹೆಚ್ಚಿನ ಬೇಜವಾಬ್ದಾರಿಯ ಪಿಡಿಒನ ನೀವು ಎಲ್ಲಾದ್ರೂ ನೋಡಿದ್ದೀರಾ? ಅತಿ ಹೆಚ್ಚು ಬೇಜವಾಬ್ದಾರಿತನ ತೋರುವ ಪಿಡಿಒ ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಸಿಗ್ತಾರೆ. ಇದು ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿಯ ಕರ್ಮಕಾಂಡ. ಪಂಚಾಯತಿ ಕೆಲಸ ನನಗೆ ಸಂಬಂಧವೇ ಇಲ್ಲ ಎಂದ ಖತರ್ನಾಕ್ ಪಿಡಿಒ. ಕಾಮಗಾರಿಯ ಜಿಪಿಎಸ್ ಮಾಡಿದ್ದು ನನಗೆ ಗೊತ್ತಿಲ್ಲ ಎಂದ ಪಿಡಿಒ ಸಾಹೇಬ್ರು ಶ್ರೀ ಬಿ. ಎಸ್. ನಾಗನೂರ್. ಎಸ್ ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಹಗಲು ದರೋಡೆ ನಡೆಯುತ್ತಿದೆ ಎಂದ್ರೆ ತಪ್ಪಾಗಲಾರದು. ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2024- 2025ರ ಅವಧಿಯಲ್ಲಿ ಮಂಜೂರಾದ ಅನೇಕ ಒಳಚರಂಡಿ ಹಾಗೂ ಸಿಸಿ ರಸ್ತೆ ಮಂಜೂರಾಗಿ ಬಿಲ್ ಕೂಡ ತೆಗೆದು ಗುಳುಂ ಸ್ವಾಹ ಮಾಡಲಾಗಿದೆ ಅಂತ ಅಲ್ಲೇ ಇರುವ ಸಾರ್ವಜನಿಕರು ಹೇಳುತ್ತಿದ್ದಾರೆ. ಮಂಜೂರಾಗಿ 7 ತಿಂಗಳಾದರೂ ಕೂಡ ಇದುವರೆಗೂ ಯಾವ ಕಾಮಗಾರಿಯೂ ಸರಿಯಾಗಿ ಪ್ರಗತಿಯಲ್ಲಿ ಕಾಣದೇ ಇದ್ದ ಕಾರಣ ಅಲ್ಲೇ ಇದ್ದ ಗ್ರಾಮಸ್ಥರಲ್ಲಿ ಕೆಲವರು ಇದರ ಬಗ್ಗೆ ಮಾಹಿತಿ ನೀಡಿದ್ರು. ಇದಕ್ಕೆ ಸಂಬಂಧಪಟ್ಟ ಪಿಡಿಒ ಸಾಹೇಬ್ರು ಶ್ರೀ ಬಿ. ಎಸ್. ನಾಗನೂರ್ ಅವರಿಗೆ ಮಾಹಿತಿ ಕೇಳಿದ್ರೆ, ಸದ್ಯಕ್ಕೆ ಹಾಕಿರುವ ನಾಮ ಫಲಕ ತಪ್ಪಾಗಿದೆ ಮತ್ತು ಈ ನಾಮ ಫಲಕವು ನಮ್ಮ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅಂತ ಉಡಾಫೆ ಉತ್ತರ ನೀಡ್ತಾರೆ. ಈ ಪಿಡಿಒ ಸಾಹೇಬ್ರನ್ನ ಕೇಳಿದ್ರೆ ಜಿಪಿಎಸ್ ಮಾಡಿದ್ದು ನನಗೆ ಗೊತ್ತಿಲ್ಲ, ಕಾಮಗಾರಿ ಯಾಗಿದ್ದು ನನಗೆ ಗೊತ್ತಿಲ್ಲ ಎನ್ನುವ ಬೇಜವಾಬ್ದಾರಿ ಅಧಿಕಾರಿಯನ್ನ ನೀವು ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿಯಲ್ಲಿ ಕಾಣಬಹುದು. ಕಾಮಗಾರಿ ಆಗದೇ ಇರುವುದನ್ನ ಅಲ್ಲೇ ಇರುವಂತಹ ಸ್ಥಳೀಯರನ್ನ ಕೇಳಿದ್ರೆ ಮಂಜೂರಾದ ಎಲ್ಲಾ ಕಾಮಗಾರಿಗಳನ್ನ ಕಳಪೆ ಕಾಮಗಾರಿ ಮಾಡಲಾಗಿದೆ ಮತ್ತು ಕೆಲವೊಂದು ಕಾಮಗಾರಿಗಳನ್ನ ಮಾಡದೆ ಬಿಲ್ ತೆಗೆದು ತಿಂದು ತೇಗಿದ್ದಾರೆ ಅಂತ ಸಾರ್ವಜನಿಕರು ಹೇಳ್ತಾರೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಪಿಡಿಒ ಮೇಲೆ ಯಾವ ರೀತಿ ಕಾನೂನಿನ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನು ಕಾಯ್ದು ನೋಡಬೇಕಿದೆ. ಕಣ್ಣಿಗೆ ಕಾಣುವ ನಾಮ ಫಲಕದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಇದೆ ಅಂದ್ರೆ ಕಣ್ಣಿಗೆ ಕಾಣದೇ ಇರುವ ನಾಮ ಫಲಕಗಳಲ್ಲಿ ಏನೇನು ಇದೆಯೋ ಆ ದೇವರೇ ಬಲ್ಲ. ಇನ್ನು ಕೂಡ ಸಾಕಷ್ಟು ಭ್ರಷ್ಟಾಚಾರದ ಹಗರಣಗಳು ಇರುವ ಶಂಕೆ ವ್ಯಕ್ತವಾಗುತ್ತಿದೆ. ಅಲ್ಲೇ ಇರುವಂತಹ ಸ್ಥಳೀಯರು ಎಂಥ ಭ್ರಷ್ಟ ಅಧಿಕಾರಿಯು ನಮ್ಮ ಪಂಚಾಯತಿಯಲ್ಲಿರುವುದು ಸೂಕ್ತವಲ್ಲ ಎಂದು ಹೇಳುತ್ತಾ ಈ ಪಂಚಾಯಿತಿಯ ಪಿಡಿಒ ಶ್ರೀ ಬಿ. ಎಸ್. ನಾಗನೂರ್ ಅವರಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ.
ನಮ್ಮ ಗರುಡ ಬೇಟೆ ಕನ್ನಡ ವಾಹಿನಿಯ ತಂಡ ಇದರ ಕುರಿತು ಪಿಡಿಒ ಅವರನ್ನ ಪ್ರಶ್ನೆ ಮಾಡಿದ್ರೆ ಅದು ನನಗೆ ಸಂಬಂಧಪಟ್ಟದ್ದಲ್ಲ ಅಂತ ಬೇಜವಾಬ್ದಾರಿತನದ ಉಡಾಫೆ ಉತ್ತರ ನೀಡುತ್ತಾರೆ. ಪಂಚಾಯಿತಿಯ ಕೆಲಸ ಪಂಚಾಯಿತಿಯ ಪಿಡಿಒ ಅವರಿಗೆ ಸಂಬಂಧಪಟ್ಟದ್ದಲ್ಲ ಅನ್ನೋದಾದ್ರೆ ಇವರನ್ನು ನೋಡಿ ನಗು ಬರುತ್ತೆ ಅಲ್ವಾ? ಇದೆಲ್ಲ ಇನ್ನೇನು ಸುದ್ದಿ ಪ್ರಸಾರ ಮಾಡುತ್ತಾರೆ, ನನ್ನ ಬಂಡವಾಳ ಎಲ್ಲ ಹೊರಗಡೆ ಬರುತ್ತೆ ಅಂತ ಅರಿತುಕೊಂಡ ಪಿಡಿಒ ಸಾಹೇಬ್ರು ಮಾಧ್ಯಮದವರ ಮೇಲೆ ಸುಳ್ಳು ಆರೋಪ ಮಾಡಲು ಮುಂದಾದ್ರು. ಅವರು ಮಾಡಿದ ಹಗರಣಗಳನ್ನ ಸಮರ್ಥಿಸಿಕೊಳ್ಳಲು ಜನರ ಮುಂದೆ ಈ ಮಾಧ್ಯಮದವರು ನನ್ನ ಹತ್ತಿರ 2000 ಹಣ ಕೇಳಿದ್ರು, ನಾನು ಕೊಟ್ಟಿಲ್ಲ, ಅದಕ್ಕೆ ಇದೆಲ್ಲ ಕೇಳುತ್ತಿದ್ದಾರೆ ಅಂತ ಬಡಬಡಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಲೆಲೆಲೆಲೆಲೆಲೆ, ಅಲ್ಲ ಸ್ವಾಮಿ, ಕಳ್ಳ ಸ್ವಾಮಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಎನ್ನುವ ಗಾದೆಯಂತೆ ನಿಮ್ಮ ಹಗರಣ ಕಣ್ಮುಂದೆ ಎದ್ದು ಕಾಣ್ತಾ ಇದೆ. ಎಷ್ಟೋ ಕಾಮಗಾರಿಗಳನ್ನ ಮಾಡದೆ ಲಕ್ಷ ಲಕ್ಷ ಸರ್ಕಾರದ ಹಣವನ್ನ ಲೂಟಿ ಮಾಡಿದ್ದೀರಿ. ಅದನ್ನು ಕೇಳಿದ್ರೆ ಅದಕ್ಕೂ ನನಗೂ ಸಂಬಂಧವೇ ಇಲ್ಲ ಎನ್ನುವ ಉಡಾಪೆ ಉತ್ತರ ಕೊಡುವುದು ಮಾತ್ರವಲ್ಲದೆ ಮಾಧ್ಯಮದವರ ಮೇಲೆ ಸುಳ್ಳು ಆರೋಪ ಬೇರೆ ಮಾಡುತ್ತೀರಿ. ಪ್ರಿಯ ವೀಕ್ಷಕರೇ, ಈ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶ್ರೀ ಬಿ. ಎಸ್. ನಾಗನೂರು ಅವರನ್ನ ಗ್ರಾಮ ಅಭಿವೃದ್ಧಿ ಮಾಡಲು ಸರ್ಕಾರ ನೇಮಕ ಮಾಡಿದ್ರೆ ಈತ ತನ್ನ ಹೊಟ್ಟೆಯ ಅಭಿವೃದ್ಧಿ ಮಾಡಿಕೊಳ್ಳುತ್ತಿದ್ದಾನೆ ಅನ್ಸುತ್ತೆ. ನಮ್ಮ ಗರುಡ ಬೇಟೆ ಕನ್ನಡ ವಾಹಿನಿಯ ವರದಿ ಕಂಡ ಮೇಲಾದ್ರೂ ಸಂಬಂಧಪಟ್ಟ ತಾಲೂಕಾ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಈ ಪಿಡಿಒನ ಮೇಲೆ ಸೂಕ್ತ ಕಾನೂನಿನ ಕಠಿಣ ಕ್ರಮ ತೆಗೆದುಕೊಳ್ಳುವರೋ ಇಲ್ಲವೋ ಅನ್ನೋದನ್ನ ಕಾಯ್ದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಇನ್ನಷ್ಟು ವಿವರಗಳೊಂದಿಗೆ ಮತ್ತೆ ಬರ್ತೀವಿ. ನೋಡ್ತಾ ಇರಿ Garuda Bete Kannada News. ವರದಿ ಮಹೇಶ್ ಕಾಳ, Garuda Bete Kannada News, ರಾಯಬಾಗ್.
ಪ್ರಿಯ ವೀಕ್ಷಕರೇ, ಗರುಡ ಬೇಟೆ ಕನ್ನಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾವೀಗ ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿ ಎದುರುಗಡೆ ಇದ್ದೇವೆ. ಯಾಕೆ ಈ ದಿನ ಇಲ್ಲಿ ಬಂದಿದ್ದೇವೆ ಅಂದ್ರೆ, ಇಲ್ಲಿ ಸಾಕಷ್ಟು ಕಾಮಗಾರಿ ಪ್ರಾರಂಭವಾಗಿದ್ದು, ಸಾಕಷ್ಟು ಕಾಮಗಾರಿಯಲ್ಲಿ ಅನೇಕ ಏರಿಳಿತಗಳನ್ನ ನಾವು ನೋಡಿದ್ದೇವೆ. ಅಲ್ಲಿರುವಂತ ಸಂಬಂಧಪಟ್ಟಂತ PDO ಅವರಿಗೆ ನಾವು ಹೋಗಿ ಕೇಳುವಾಗ ಇಲ್ಲಿ ಯಾವುದೇ ಕಾಮಗಾರಿಯು ನಮ್ಮ ವ್ಯಾಪ್ತಿಯಲ್ಲಿ ಬಿಲ್ಗಳು ಬರೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ ಮತ್ತು ಅನೇಕ ಕಾಮಗಾರಿಗಳು ಅವುಗಳಿಗೆ ಬಿಲ್ ಆಗಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಬಿಲ್ಗಳ ಸಮೇತ ಪುರಾವೆಗಳ ಸಮೇತ ನಾವಿಲ್ಲಿ ಅವರ ಎದುರಿಗೆ ಬಂದರೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆ ನಮಗೆ ನೀಡಲಿಲ್ಲ. ಮತ್ತೆ ಅನೇಕ ಕಾಮಗಾರಿಗಳ ವಿಷಯದಲ್ಲಿ ಅವರು ಸರಿಯಾದ ಮಾಹಿತಿ ನಮಗೆ ಕೊಡ್ಲಿಲ್ಲ. ಹಾಗಾಗಿ ಈ ರೀತಿ ಆ ಮಾಹಿತಿ ಕೇಳುವಾಗ ಅವರ ಮಾತಿನ ಧಾಟಿಯಲ್ಲಿ ಗೊತ್ತಾಗ್ತದೆ ಅನೇಕ ಭ್ರಷ್ಟಾಚಾರ ಈ ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿದೆ ಎಂಬುದಾಗಿ.
ನಮಸ್ಕಾರ, ನಿಮ್ಮ ಹೆಸರೇನು?
ಕೆಂಪನ ಮಿತ್ರ.
ಕೆಂಪಣ್ಣ ಮೇತ್ರಿ. ನಾವೀಗ ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿಗೆ ಹೋಗಿದ್ವಿ ರೀ. ಇಲ್ಲಿ ಸಿಸಿ ರೋಡ ಎರಡು ಬೋರ್ಡ್ ಹಾಕ್ಯಾರ, ಇಲ್ಲೊಂದು ಬೋರ್ಡ್ ಹಾಕ್ಯಾರ, ಅಲ್ಲೊಂದು ಬೋರ್ಡ್ ಹಾಕ್ಯಾರ. ಇಲ್ಲಿ ಸಿಸಿ ರೋಡ ಅದ್ರೊಳಗೆ ಡೇಟ್ ಐತಿ 28-2-2025. ನಾವು ಇದರ ಪುರಾವೆ ಸಮೇತ ಇದ್ರ ಬಿಲ್ ಆಗೈತ್ರಿ, ಆಲ್ರೆಡಿ ಬಿಲ್ ಆಗೈತಿ. ಬಿಲ್ ಆದ ತಕ್ಷಣ ನಾವು ಸಿಸಿ ರೋಡ್ ಯಾಕೆ ಮಾಡಿಲ್ಲ ಅಂತ ಕೇಳಿದ್ವಿ. ಅವರ ಬಿಲ್ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತ ಇದ ಎರಡನೇ ತಿಂಗಳದಾಗ ಬಿಲ್ ಆಗೈತಿ. ಇದು ನಿಮ್ ಗಮನಕ್ಕೆ ಐತೋ ಇಲ್ಲ?
ಇಲ್ಲ ಇಲ್ರಿ, ಇದು ಗಮನಕ್ಕೆ ಇಲ್ರಿ. ಇವಾಗ ನೀವು ಕಿರಾಣ ನಮ್ಗೆ ಗೊತ್ತಾಗಿದ್ದು.
ಇದು ನಿಮ್ಮ ಗಮನಕ್ಕಿಲ್ಲ. ಮತ್ತೆ ಇಲ್ಲಿ ಸಿಸಿ ರೋಡ್ ಮಾಡಿಲ್ಲ. ಮತ್ತ ಸಂಬಂಧಪಟ್ಟ.